ಪ್ರತಿಯೊಬ್ಬರ ಜೀವನದಾಗೂ ಸವಾಲುಗಳು ಬರ್ತಾವ ಆ ಸವಾಲುಗಳನ್ನ ಎದುರಿಸ್ತಕ್ಕಂಥ ಮೆಟ್ಟಿ ನಿಲ್ತಕ್ಕಂತ ಒಂದು ಸಂಘಟನೆ ಬರುವ ಭಗತ್ ಸಿಂಗ್ ಯುವಕ ಸಂಘದವರು ಅವ್ರು ಮಾಡಿದ್ದಾರೆ ಅವರಿಗೂ ಸಾಕಷ್ಟು ತೊಂದರೆ ಆಗ್ಯದ ಕೇಳಿದಿಲ್ಲ ನಾನು ನೀ ನಾ ಹೇಳಿದವ್ರನ್ನ ಕರಿ ಇಂಥವ್ರೇ ಇರಬೇಕು ಹಿಂಗ ಮಾತಾಡಬೇಕು ಈ ದೇಶ ಸ್ವಾತಂತ್ರ್ಯ ಆಗ್ಯದ ನಮ್ಮವ್ರಿಗೇನು ಸ್ವಾತಂತ್ರ್ಯ ಸಿಕ್ಕಿಲ್ಲ ಅದನ್ನು ನಾ ಹೇಳಿದಾಗ ಮಾತಾಡಬೇಕು ಇಂಥವ್ರನ್ನ ಕರಿಬೇಕು ಆ ಊರಿಗೆ ಅಡ್ಡಿ ಒಟ್ಟು ಒಳ್ಳೇದಲ್ಲ ಅವರು ಗಟ್ಟಿಯಾಗಿರ್ಬೇಕಾಗ್ತದ ನಾವು ಅವ್ರ ಜೊತೆಗೆ ಇರ್ತೀವಿ ಯಾವ್ದಕ್ಕೂ ರಾಷ್ಟ್ರ ಸಂಚಾರ ವಿಚಾರವನ್ನ ಹೇಳ್ತಕ್ಕಂಥ ಸಂದರ್ಭದಲ್ಲಿ ನಾವು ಹೆದರಿಕೆಯನ್ನು ಇಟ್ಟುಕೊಂಡ್ರ ಯಾರು ನಮ್ಮನ್ನ ಭಯದಿಂದ ಆಳ್ಬೇಕಂತ ಅವ್ರನ್ನ ಭಯ ಕಡಿಸುವಂತ ಕೆಲಸನೂ ಕೂಡ ನಮ್ಮ ಯುವಕರು ಮಾಡ್ಬೇಕಂತ ಅದು ಭಗತ್ ಸಿಂಗ್ ನಮ್ಮೆಲ್ಲ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಕಳುಬಾಳ ಗ್ರಾಮದಲ್ಲಿ ಏರ್ಪಡಿಸಿರ್ತಕ್ಕಂಥ ಭಗತ್ ಉತ್ಸವದ ಕ್ರಾಂತಿಕಾರಿ ಭಗತ್ ಸಿಂಗ್ ಅವರ ನೂರ ಹದಿನೆಂಟನೆಯ ಜಯಂತಿ ಉತ್ಸವದ ಈ ಕಾರ್ಯಕ್ರಮದ ಪಾವನ ಸಾನಿಧ್ಯವನ್ನ ಕಳುಹಿಸಿರ್ತಕ್ಕಂಥ ಎಲ್ಲಾ ಪರಮ ಪೂಜ್ಯ ಸ್ವಾಮೀಜಿ ಅವರ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಅರ್ಪಣೆ ಮಾಡ್ತಾ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಹಿಂದೂ ಹೃದಯಸ್ವಾಮ್ಯ ನಮ್ಮೆಲ್ಲರ ಮುಖಂಡರಾಗಿರ್ತಕ್ಕಂಥ ಮಾನ್ಯ ಶ್ರೀ ಬಸಗೌಡ ಪಾಟೀಲ್ ಹೆತ್ತಾರರವೇ ಹಾಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿರ್ತಕ್ಕಂಥ ಎಲ್ಲರ ಹೆಸರುತ್ತುಾರದ ಎಲ್ಲ ಗಣ್ಯ ಮತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಮೂಲಕ ಭಗತ್ ಸಿಂಗ್ ಉತ್ಸವಕ್ಕೆ ಮೆರವು ತಂದು ಎಲ್ಲ ಸಜ್ಜನ ಬಂಧುಗಳೇ ಶ್ರದ್ಧೆಯ ತಾಯಂದ್ರೆ ಮಾಧ್ಯಮದ ಸ್ನೇಹಿತರೆ ನಿಮಗೆಲ್ಲ ಶರಣು ಶರಣಾರ್ಥಿಗಳು ನಮಸ್ಕಾರಗಳು ಬಹುಶಃ ನೀವೆಲ್ಲ ಬಸರಗೌಡ ಪಾಟೀಲ್ ಅತ್ತ ಅವ್ರ ಮಾತು ಕೇಳ ಆತನ ಕುಂತೀರಿ ನಿಲಯ ನಾವು ನಿಲಯ ಕಲಾವಿದರಂತ ಲೋಕಲ್ ಆರ್ಟಿಸ್ಟ್ ಯಾವಾಗ ಸಿಗ್ತು ನಾವು ನಿಮಗೆ ಹೀಗಾಗಿ ಅವ್ರ ಮಾತನ್ನು ನಾವು ಕೇಳಬೇಕಾಗಿದೆ ನೀವು ಕೇಳಬೇಕಾಗಿದೆ ಆದ್ರೆ ಎರಡು ವಿಷಯ ನೆನಪು ಮಾಡಿಕೊಡಕ್ಕೆ ನಾನು ಬಯಸ್ತೇನೆ ಯಾವ ಬ್ರಿಟಿಷ್ ಸೂರ್ಯ ಮುಳುಗದ ಸಾಮ್ರಾಜ್ಯ ಅಂತ ಕರಿತಿದ್ರು ಅವರು ಅಂದ್ರ ಆ ಸಾಮ್ರಾಜ್ಯದ ಸೂರ್ಯನ ಮುಹೂರ್ತಿರ್ಲಿಲ್ಲ ಅಂದ್ರೆ ಎಷ್ಟು ದೊಡ್ಡ ಸಾಮ್ರಾಜ್ಯ ಇರ್ಬೇಕು ಲೆಕ್ಕಾಕ್ತರು ಅವರು ಈ ಭಾರತದೊಳಗೂ ಕೂಡ ನಮ್ಮ ನಮ್ಮಲ್ಲೇ ಬೆಂಕಿ ಹಚ್ಚಿ ಒಡದಾಡ್ತಕ್ಕಂಥ ಕೆಲಸ ಮಾಡ್ತಿದ್ರು ಜನರನ್ನ ಇಟ್ಟಿದ್ರು ಹೀಗಾಗಿ ಬಹಳ ಜನ ಅವ್ರಿಗೆ ಹೆದರಿ ಏನು ಬಾಯಿ ಬಿಡ್ತಿರ್ಲಿಲ್ಲ ಉಸಿರ ಬಿಡ್ತಿರ್ಲಿಲ್ಲ ಈಗ ನೀವು ಉಸಿರು ಬಿಡುದಿಲ್ಲ ಆಮೇಲೆ ಯಾರು ಕೇಳಾರಂತೇಳಿ ಹೌದಲ್ಲ ನನ್ಗಿಟ್ಟಾಗ ಒಬ್ಬ ಹುಡುಗ ಅವ್ರ ಅಪ್ಪನ ಜೋಡಿ ಹೊಲಕ್ ಹೋಗ್ತಾನ ಪಂಜಾಬ್ನಾಗ ಗೋಧಿ ಬಿತ್ತಾರ ಹೆಚ್ಚ ಗೋಧಿ ಬಿತ್ತ ಟೈಮ್ನಾಗ ಕೇಳ್ತಾನೆ ಏನ್ ಮಾಡಾಕತ್ತಾರ ಬಂದಾಗ ಅಂತ ಹೇಳಿ ಗೋಧಿ ಅಂತಾನೆ ಈ ಕಾಳ ಹೊಂದಾಗ ಹಾಕಿದ್ರೆ ಏನ್ ಹಾಕಿ ಕೇಳ್ತಾನ ಒಂದ್ ಕಾಳ ಹಾಕಿದ್ರ ಹತ್ತು ಕಾಳ ಆಗಿ ಅದ ಮ್ಯಾಲ ಬರ್ತದ ಈ ದೇಶಕ್ಕೆ ಅನ್ನ ಕೊಡ್ತದ ಅಂತ ಹೇಳ್ತಾನೆ ಭಗತ್ ಸಿಂಗ್ ಈ ಜನ ಹೆದರುದು ಅವರೆಲ್ಲ ಭಯೋತ್ಪಾದನೆ ಮಾಡುದು ನೋಡಿ ಅವಾಗ ಸಣ್ಣ ವಯಸ್ಸಿನಾಗ ಅಕ್ಕ ಶೂಟ್ ಬರ್ತಿದ್ವಿ ಅದಕ್ಕೆ ಅವ್ರ ಅಪ್ಪ ಕೇಳ್ತಾನ ಮತ್ತ ಈ ಗೋಲಿ ಹಾಕೋದ್ವಿ ನಾವು ಬಂದೂಕ್ ಬಿತ್ತು ಎಲ್ಲರಿಗೂ ಒಂದೊಂದು ಬಂದೂಕಟ್ಟಿ ಬ್ರಿಟಿಷನ್ ಹೊರಗೊಡ್ಸಾಕ್ ಬರ್ತೀವಿ ಅಂತ ನಾವು ಸಣ್ಣ ಹುಡುಗ ಅಂದ್ರ ಬಂದೂಕ ಬಿತ್ತಿ ಬಂದೂಕ ತಗಲಿ ಬಂದೂಕ ಚೆನ್ನಾಗಿದ್ದರ ಇತ್ತು ಅನ್ನುವಂಥದ್ದು ಒಂದು ಘಟನೆ ಹಿಂಗ ಹೋರಾಟ ಮಾಡ್ತಾ ಮಾಡ್ತಾ ಭಯೋತ್ಪಾದಕ ಹೋರಾಟ ಮಾಡ್ತಾ ಬ್ರಿಟಿಷರು ಏನ್ ಮಾಡ್ತಾರೆ ಅಂದ್ರೆ ನಿಜ ಅವರು ಅವ್ರ ಕಾನೂನು ಪ್ರಕಾರ ಅವ್ನ ಹಿಡಿದ ಶಿಕ್ಷೆ ಒಳಪಡಿಸಿ ಅವನ ಇಪ್ಪತ್ ಮೂರು ಇಪ್ಪತ್ನಾಲ್ಕನೇ ವಯಸ್ಸಿಗೆ ಗಲ್ಲು ಶಿಕ್ಷೆ ಘೋಷಣೆ ಆಗ್ತದೆ ಅಂದ್ರ ಪ್ರಭುತ್ವದ ವಿರುದ್ಧ ನೀನು ಹೋರಾಟ ಮಾಡಿದೆ ಅಂತೇಳಿ ಯಾರು ಪ್ರಭುತ್ವ ಬ್ರಿಟಿಷರು ನಮ್ಮ ದೇಶಕ್ಕೆ ವ್ಯಾಪಾರಕ್ಕಾಗಿ ಬಂದಂತ ಬ್ರಿಟಿಷರು ನಮ್ಮ ವಿರುದ್ಧ ನೀವು ಹೋರಾಟ ಮಾಡಿದೆ ಅಂತೇಳಿ ಭಾರತೀಯ ಪ್ರಜೆಯನ್ನ ಗಲ್ಲಿಗೆ ಹಾಕುವಂತ ಒಂದು ಸಂದರ್ಭ ಅವನು ಯಾವ ವಯಸ್ಸು ಇಪ್ಪತ್ನಾಲ್ಕು ವಯಸ್ಸು ಯಾಕೆ ಹೋರಾಟ ಮಾಡಿದವ ತನಗೇನು ಜಮೀನ್ ಬೇಕಂತೇಳಿ ಮನಿ ಬೇಕಂತೇಳಿ ಇಲ್ಲ ದೇಶಕ್ಕೆ ಸ್ವಾತಂತ್ರ್ಯ ಬೇಕು ಜನ ಭಯ ಮುಕ್ತ ಬದುಕಬೇಕನ್ನುವಂತ ಕಾರಣದಿಂದ ಹೋರಾಟ ಮಾಡಿದವಾಗ ಏರಿಸುವಂತ ಶಿಕ್ಷೆ ಕೊನೆಗೆ ಅವನು ಏರಿಸುವಂತ ಸಂದರ್ಭದೊಳಗೆ ಅವನ ತಾಯಿ ಬೆಂಟಿಗೊಳ್ತಾರೆ ನನ್ನ ಮನೆಯಿಂದ ಗಲ್ಲಿಗೆ ಇರ್ಸತ್ತಾರ ಕೊನೆ ಹಂತದೊಳಗೆ ಒಂದು ಬೆಂಟಿ ಆಗ್ಬೇಕು ಒಂದು ಮುಖ ನೋಡ್ಬೇಕಂತೇಳಿ ಬಂದಾಗ ತಾಯಿ ಕಣ್ಣೀರು ಸುರಿಸ್ತಾರ ನನ್ನ ಮನೆಗೆ ಬೆಳಕಾಗಬೇಕಾದಂತ ಒಬ್ಬ ಮಗ ಮದುವೆ ಆಗಿ ಮಕ್ಕಳ ಹಾಕಿಬೇಕಾದಂತ ಮಗ ಇವತ್ತು ಗಲ್ಲಿಗೆ ಇರ್ತಾಳ ಸತ್ಕೊಂಡಿದ್ದಾನ ನನ್ನ ಕಣ್ಣು ಎದುರುಗಡೆ ಅಂತೇಳಿ ತಾಯಿಗೆ ದುಃಖ ಆಗ್ತದ ತಾಯಿ ದುಃಖ ವ್ಯಕ್ತ ಮಾಡ್ತಾನೆ ಆದ್ರ ಭಗತ್ ಸಿಂಗ್ ಹೇಳ್ತಾನೆ ಅಂತ ಹೇಳ್ತಾನ ಅಳಬೇಡವ ನೀನೇನಾದ್ರೂ ಹೊರಗೆ ಹೊರಹಾದ್ರ ಈ ಬ್ರಿಟಿಷರು ಇಂಥ ಹಳ್ಳದಿ ತಾಯಿಯ ಅಂತೇಳಿ ತಿಳ್ಕೊತಾರ ನಾನು ಯಾವತ್ತೂ ಹೆದರುದಿಲ್ಲ ಗಲ್ಲಿಗೆ ಹೋಗುವಾಗೂ ಕೂಡ ನಿನ್ನ ಮಗ ನಗ ಗಲ್ಲಿ ಕೊರಾಲ್ ನನ್ನ ನೋಡಿ ಬ್ರಿಟಿಷರು ಎದಿಯೋಗಿ ನಡ್ಕೊಂಡಿರ್ಬೇಕು ಆ ರೀತಿಯಾದಂತಹ ಒಂದು ಭಯ ಉತ್ಪಾದನೆ ಮಾಡಬೇಕಂತ ನಾನು ಇಂಥ ಕಾರ್ಯ ಮಾಡಿದ್ದೇನೆ ಆ ಬ್ರಿಟಿಷರ್ ಅಮನಿ ಹೇಗೆ ಹೆರಿಸ್ತಾ ಇರಲ್ಲ ಅವ್ರನ್ನ ಹೆದರಿಸಿ ಈ ದೇಶದಿಂದ ಓಡಿಸಬೇಕನ್ನುವಂತ ಕಾರಣದಿಂದ ನಾನು ಹೋರಾಟ ಮಾಡಿದ್ದೀನಿ ಹೀಗಾಗಿ ನಿನ್ನ ಪ್ರೇರಣೆ ಹೆಂಗಿರ್ಬೇಕಂದ್ರ ನೀನು ವಾಪಸ್ ಹೋದಾಗ ನಿನ್ನ ಮಗನಾಗ ಉಳಿದವರು ಅಂತೇಳಿ ಅಂತ ತಾಯಿಗಳು ಕೂಡ ಆಸೆ ಪಡಬೇಕು ಆ ರೀತಿ ನೀನು ಇದರಿಂದ ಹೋಗ್ಬೇಕಂತ ಹೇಳ್ತಾನೆ ಅವ್ರ ತಾಯಿ ಧೈರ್ಯದಿಂದ ಹೋಗ್ಬೇಕಾದಂತ ಮಾತನ್ನು ಹೇಳ್ತಾನೆ ಈ ಘಟನೆಯನ್ನ ನಾನು ಯಾಕೆ ಮಾಡ್ಕೊಳ್ತೀನಿ ಅಂತಂದ್ರ ಪ್ರತಿಯೊಬ್ಬರ ಜೀವನದಾಗೂ ಸವಾಲುಗಳು ಬರ್ತಾವ ಆ ಸವಾಲುಗಳನ್ನ ಎದುರಿಸ್ತಕ್ಕಂಥ ಮೆತ್ತಿ ನಿಲ್ತಕ್ಕಂತ ಒಂದು ಸಂಘಟನೆ ಬಳುವಳದ ಭಗತ್ ಸಿಂಗ್ ಯುವಕ ಸಂಘದವರು ಅವ್ರು ಮಾಡಿದ್ದಾರೆ ಅವ್ರಿಗೂ ಸಾಕಷ್ಟು ತೊಂದರೆ ಆಗ್ಯದ ಕೇಳಿದಿಲ್ಲ ನಾನು ನೀ ನಾ ಹೇಳಿದವ್ರನ್ನ ಕರಿ ಇಂಥವ್ರ ಇರಬೇಕು ಹಿಂಗ ಮಾತಾಡಬೇಕು ಈ ದೇಶ ಸ್ವಾತಂತ್ರ್ಯ ಆಗ್ಯದ ನಮ್ಮವ್ರಿಗೆ ಇನ್ನೂ ಸ್ವಾತಂತ್ರ್ಯ ಸಿಕ್ಕಿಲ್ಲ ಆದ್ರೆ ನಾ ಹೇಳಿದಾಗ ಮಾತಾಡಬೇಕು ಇಂಥವ್ರನ್ನ ಕರಿಬೇಕು ಅವ್ರ ಊರಿಗೆ ಅಡ್ಡಿ ಒಡ್ಡುದು ಒಳ್ಳೇದಲ್ಲ ಅವರು ಗಟ್ಟಿಯಾಗಿ ನಿಲ್ಬೇಕಾಗ್ತದೆ ನಾವು ಅವ್ರ ಜೊತೆಗೆ ಇರ್ತೀವಿ ಯಾವ್ದಕ್ಕೂ ಹೆದರ್ಬೇಕಾದ ಯಾಕಂದ್ರೆ ರಾಷ್ಟ್ರ ಕೊಂಚರ ವಿಚಾರವನ್ನ ಹೇಳ್ತಕ್ಕಂಥ ಸಂದರ್ಭದಲ್ಲಿ ನಾವು ಹೆದರಿಕೆಯನ್ನು ಇಟ್ಕೊಂಡ್ರ ಯಾರು ನಮ್ಮನ್ನ ಭಯದಿಂದ ಆಳ್ಬೇಕಂತಲ್ಲ ಅವ್ರನ್ನ ಭಯಕ್ಕೆ ಒಳಪಡಿಸುವಂತ ಕೆಲಸನು ಕೂಡ ನಮ್ಮ ಯುವಕರು ಮಾಡ್ಬೇಕಂತ ಅದು ಭಗತ್ ಸಿಂಗ್ ನಮ್ಮೆಲ್ಲರಿಗೂ ಮಾದರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾವು ಬಹಳಷ್ಟು ಮಾತಾಡೋದಿಲ್ಲ ಯಾಕಂದ್ರೆ ಬಸನಗೌಡರು ಮಾತಿನ ತಾವು ಕೇಳಲಿಕ್ಕೆ ನಿಂತಿದ್ರಿ ಉಳಿದಂತ ಸಮಯದಾಗ ನಾವು ಮಾತಾಡೋಣ ಈ ಸಂಘಟನೆ ಗಟ್ಟಿಯಾಗಲಿ ಇಂಥ ರಾಷ್ಟ್ರೀಯ ವಿಚಾರಗಳನ್ನ ದೇಶಕ್ಕಾಗಿ ಪ್ರಾಣ ತೆತ್ತಂತ ಅನೇಕ ಮಹಾನೀಯರನ್ನ ಸ್ಮರಣೆ ಮಾಡ್ತಾ ಮಾಡ್ತಾ ನಮ್ಮ ವೈಯಕ್ತಿಕ ಬದುಕಿನ ಜೊತೆಗೂ ಸಾಮಾಜಿಕ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಎನ್ನುವಂಥದ್ದನ್ನು ನೆನಪಾಡಿಕೊಂಡು ಮುಂದೆ ಹೆಜ್ಜೆ ಇರ್ತಕ್ಕಂಥ ಕೆಲಸ ನಾವು ನೀವೆಲ್ಲ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತು ಮಾಡ್ತೇನೆ ಎಲ್ಲರೂ ನಮಸ್ಕಾರ